ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.
ಅತಿವೃಷ್ಟಿ, ಅನಾವೃಷ್ಟಿ ಹಾಗೂ ವಿವಿಧ ಪ್ರಕೃತಿ ವಿಕೋಪಗಳಿಂದ ಬೆಳೆಹಾನಿ ಆದರೆ ಪರಿಹಾರಕ್ಕಾಗಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ವಿಮಾ ಕಂಪನಿಗೆ ಹೋಬಳಿವಾರು ಸರ್ಕಾರ ನಿಗದಿಪಡಿಸಿದ ಬೆಳೆಗೆ ಪ್ರತಿ ವರ್ಷ ರೈತರು ವಿಮಾ ಪ್ರೀಮಿಯಂ ಪಾವತಿಸಿದರು. ಬೆಳೆಹಾನಿ ಆದ ಸಂದರ್ಭದಲ್ಲಿ ವಿಮಾ ಕಂಪನಿಯವರು ಜಿಲ್ಲೆಯಲ್ಲಿ ಕ್ಲೇಮ್ ಪಾವತಿಸದೆ ಸದಾಕಾಲ ಮೋಸ ಮಾಡಿ ನಿಗದಿಪಡಿಸಿದ ಇನ್ಶೂರೆನ್ಸ್ ಕಂಪನಿಯವರು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ತಕ್ಷಣ ಸರ್ಕಾರ ಈ ಹಗರಣವನ್ನು ಸಿಬಿಐ ಇಲ್ಲವೇ ಸಿಐಡಿ ತನಿಖೆಗೊಳಪಡಿಸಿ ರೈತರಿಗೆ ಹಲವಾರು ವರ್ಷಗಳಿಂದ ಆಗುತ್ತಿರುವ ಮೋಸಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಅವರು ಇಳಕಲ್ ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಜಿಲ್ಲಾ ಘಟಕ ಹಾಗೂ ಇಳಕಲ್ ತಾಲೂಕು ಘಟಕದ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿ ಪ್ರಧಾನಮಂತ್ರಿ ಹಾಗೂ ಮುಖ್ಯಮಂತ್ರಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದ ನಂತರ ಮಾತನಾಡಿದರು. ಈ ಪ್ರತಿಭಟನೆಯ ನೇತೃತ್ವವನ್ನು ಉಪಾಧ್ಯಕ್ಷ ಚಂದ್ರು ಗೌಡರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಗುಡಗುಂಟಿ, ಧುರೀಣರಾದ ಬಸವರಾಜ್ ಅಂಗಡಿ, ಶರಶು ಗುಡಿಹಾಳ, ಬಸವರಾಜ್ ಕಂದಕೂರ್, ರಾಚನಗೌಡ ಪಾಟೀಲ್, ವೆಂಕಟೇಶ್ ಗದಗಿ, ವಿಶ್ವನಾಥ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೆಳೆ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, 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 ಬೇಕೇ ಬೇಕು,
ಬೇಕು, ಬೆಳೆ ಪರಿಹಾರ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ ಅಂದ್ರೆ ಸುಳ್ಳು ಏನಾರೇ ತಾಂತ್ರಿಕ ನೆಪ ಹೇಳಿ ಅದಕ್ಕೆ ಇನ್ಶೂರೆನ್ಸ್ ಬರೋದಿಲ್ಲ ಅಂತೇಳಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಇವತ್ತೇನು ಬೆಳೆ ವಿಮಾ ಕಂಪ್ನಿಗಳದಾವಲ್ಲ, ಅವ್ರು ಏನು ಮಾಡಕತ್ತಾರ ಅಂದ್ರೆ ಗದಗ ಧಾರವಾಡ ಕಡೆ ಒಬ್ಬ ಪೂರಾ ಉತ್ತಾರಗಳು ತೊಗೊಂಡೋಗಿ ಅವ್ರ ರೈತ ಏನು ಬೆಳೆದಿರಲಿಲ್ಲ ಅಂತಾಗ ಇನ್ಶೂರೆನ್ಸ್ ಕ್ಲೇಮ್ ಮಾಡಾಕತ್ತಾರೆ. ಇವು ನಮ್ಮ ಗಮನಕ್ಕೆ ಬಂದಾವು. ಮುಂದೊಂದು ದಿನ ಇದರ ಒಂದು ಸಲುವಾಗಿ ದೊಡ್ಡ ಒಂದು ಹೋರಾಟ ನಡೀತೈತಿ. ಆದರೂ ಆ ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೂ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಅಷ್ಟಲ್ಲದೆ ಇವತ್ತು ನೋಡ್ರಿ, ಯೂರಿಯಾ ಗೊಬ್ಬರದೊಳಗೆ RCF, ಜೈ ಕಿಸಾನ ಮತ್ತು ಜುವಾರಿ ಯಾವುದದು ಜೈ ಕಿಸಾನ ಗೊಬ್ಬರ ಎಲ್ಲ ಕಡೆ ಐತದ. ಆದ್ರೆ ಏನು ಮಾಡಕತ್ತಾರ ರೈತ ಕೇಳಕ್ಕೆ ಹೋದಂದ್ರೆ ಜಿಂಕ್ ತಗೋಬೇಕು, ಅದ್ರ ಜೋಡಿ ಲಿಂಕ್ ತಗೋಬೇಕು ಅಂತ ಹೇಳಕತ್ತಾರ. ಅದು ಆಗಬಾರ್ದು, ಅದ್ರ ಜೋಡಿ ತಗೋಬೇಕಂತಿಲ್ಲ ರೈತಗೆ. ಅದನ್ನ ಮತ್ತೆ ಒಳ್ಳೆ 650 700 ರೂಪಾಯಿ ಹೊರೆ ಮಾಡಕತ್ತಾರ ರೈತರಿಗೆ ಸುಳ್ಳು. ಅದಕ್ಕೆ ಹೇಳ್ತೀನಿ, ಏನು ಗೊಬ್ಬರ ಐತಿಲ್ಲ ಎಲ್ಲ ರೈತರಿಗೆ ಸಮರ್ಪಕವಾಗಿ ಮುಟ್ಟಿಸುವಂಥ ಕಾರ್ಯವನ್ನು ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಮ್ಮ ಒಂದು ಸಹಕಾರವನ್ನು ತಗೊಂಡು ಆ ಅಂಗಡಿಗಳಿಗೆ ರೇಡ್ ಹಾಕಿದ್ರೆ ಎಲ್ಲೆಲ್ಲೋ ಮನೇಲಿ ರೇಡ್ ಹಾಕ್ತಾರೆ, ಗೋಡೌನ್ದಾಗ ಬಿಟ್ಟು ಯೂರಿಯಾ ಗೊಬ್ಬರ ಏನು ಮಾಡಾಕ್ತಾರಂದ್ರೆ ಗೊಬ್ಬರ ಅಂಗಡಿ ಮಾಲಕರು ಯಾರು ತಾವು ಬೇಕಾದ ಮನ್ಯಾಗ ಇಟ್ಟು ತಾವು ಬೇಕಾದವ್ರಿಗೆ ಅಟ್ಟ ಮಾರುವಂಥ ಪ್ರಕರಣಗಳು ನಮ್ಮ ಜಿಲ್ಲೆಯಾದ್ಯಂತ ನಡೆದಿದೆ. ಅದಕ್ಕಾಗಿ ತಾವುಗಳು ಅದನ್ನು ಪತ್ತೆ ಹಚ್ಚಿ ಅಂಥವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಷ್ಟಲ್ಲದೆ ಎಲ್ಲ ರೈತರಿಗೆ ಸಮರ್ಪಕ ರಸಗೊಬ್ಬರ ಅವ್ರು ಏನೋ ಆಧಾರ್ ಕಾರ್ಡ್ ತೊಗೊಂಡು ಕೊಡ್ತಾರಂತ, ಆಧಾರ್ ಕಾರ್ಡ್ ತೊಗೊಂಡು ಕೊಟ್ರೆ ಮನ್ಯಾಗ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.